Hi, welcome to my channel Allrounder M. ನಂದಿನಿ ಭಾಗ ಇಪ್ಪತ್ತರಲ್ಲಿ ಕಥೆಯನ್ನು ಮುಂದುವರಿಸೋಣ. ಆ ಪ್ರದೀಪ್ ಮಾಡಿದ ಕೆಲಸಕ್ಕೆ ಅವನನ್ನು ತಕ್ಷಣವೇ ಸಾಯಿಸಬಿಡಬೇಕೆಂದು ಅಂತ ಅಂದುಕೊಂಡೆ. ಆದರೆ ಗ್ರ್ಯಾನಿ ತಾತನವರು ದುಃಖ ಪಡುತ್ತಾರೆಂದು ಸುಮ್ಮನೆ ಇದ್ದು ಬಿಟ್ಟೆ. ಹಾಗಂತ ಅವನನ್ನು ಹಾಗೇ ಬಿಡುವುದಿಲ್ಲ, ಏನಕ್ಕೆ ಬದುಕಿದ್ದೀನಿ ಅಂತ ಅವನ ಕ್ಷಣ ಕ್ಷಣ ಸಾಯೋ ಥರ ಮಾಡ್ತೀನಿ ಎಂದು ಹಲ್ಲುಗಳನ್ನು ಕಚ್ಚುತ್ತಾ ಹೇಳುತ್ತಿದ್ದರೆ ಶಶಿ ಶಾಕ್ ಆಗಿ ನೋಡಿ, ಅವನು ಅಷ್ಟೊಂದು ಏನು ಮಾಡಿದನೋ ಅಂತ ಕೇಳಿದನು. ನನ್ನ ಮೇಲಿನ ಕೋಪಕ್ಕೆ ನಂದಿನಿಯನ್ನು ನನಗೆ ದೂರ ಮಾಡಿದ್ದು ಅವನೇ ಎಂದನು ಗೌತಮ್ ಕೋಪದಿಂದ. ನಂಬಲಾಗದೆ ನೋಡಿದನು ಶಶಿ. ಈ ಗೌತಮ್ ಆಟ ಶುರು ಮಾಡಿದ್ರೆ ಹೇಗಿರುತ್ತೆ ಅಂತ ಅವನಿಗೆ ಈಗ ಗೊತ್ತಾಗುತ್ತೆ ಎಂದನು. ಅಂದರೆ ನಂದಿನಿಯ ಪ್ರೀತಿ ನಿಜಾನೇ ಅಲ್ವಾ? ನಿನಗೆ ಹೇಳಿದ ತಾನೇ ನಂದಿನಿಯ ಕಣ್ಣುಗಳಲ್ಲಿ ಪ್ರೀತಿ ಕ್ಲಿಯರ್ ಆಗಿ ಕಾಣಿಸುತ್ತಿದೆ ಅಂತ. ನೀನೇ ಹುಚ್ಚನಂತೆ ಅನಾವಶ್ಯಕವಾಗಿ ಆ ಹುಡುಗಿಯನ್ನ ದೂರ ಇಟ್ಟೆ. ಇನ್ಮೇಲಾದರೂ ಆ ಹುಡುಗಿಯನ್ನ ಪ್ರೀತಿಯಾಗಿ ನೋಡಿಕೊ ಎಂದನು ಶಶಿ. ಗೌತಮ್ ನಗುತ್ತಾ ತನ್ನ ವರ್ಕ್ನಲ್ಲಿ ಮುಳುಗಿ ಹೋದನು. ಅಮ್ಮಯ್ಯ, ನನಗೆ ಒಳ್ಳೆಯ ದಿನಗಳು ಬಂದ್ಬಿಟ್ವು. ಈ ಲವರ್ ಬಾಯ್ ಇನ್ಮೇಲೆ ಡೈಲಿ ಆಫೀಸಿನಿಂದ ಬೇಗ ಹೋಗಿ ಲೇಟಾಗಿ ಆಫೀಸ್ಗೆ ಬರ್ತಾನೆ ಎಂದನು ಸಂತೋಷವಾಗಿ ನಗುತ್ತಾ. ಮೊದಲು ಕೆಲಸ ನೋಡೋ ಅಂತ ತಲೆ ಮೇಲೆ ಒಂದು ಬಿಟ್ಟನು ಗೌತಮ್. ಪ್ರೊಫೆಷನಲ್ ಹ್ಯಾಕರ್ಸ್ನಿಂದ ಪ್ರದೀಪ್ ಕಂಪನಿ ಸರ್ವರ್ನ ಹ್ಯಾಕ್ ಮಾಡಿಸಿದನು ಗೌತಮ್. ಗೌತಮ್ ಆಫೀಸಿನಿಂದ ಬರುವಷ್ಟರಲ್ಲಿ ಎಲ್ಲರೂ ಊಟ ಮುಗಿಸಿ ಮಲಗಿಕೊಂಡಿದ್ದರು. ಗೌತಮ್ಗೋಸ್ಕರ ಕಾಯುತ್ತಾ ಬೆಡ್ ಮೇಲೆ ಕುಳಿತುಕೊಂಡು ತೂಗುಡಿಸುತ್ತಿದ್ದಳು ನಂದಿನಿ. ಅವಳನ್ನು ನೋಡಿ ನಗುತ್ತಾ ಸಣ್ಣದಾಗಿ ಕೆಮ್ಮಿದನು. ಬಂದ್ಬಿಟ್ರಾ? ಫ್ರೆಶ್ ಆಗಿ ಬನ್ನಿ, ಊಟ ತೆಗೆದುಕೊಂಡು ಬರ್ತೀನಿ ಎಂದು ಕೆಳಗಡೆಗೆ ಹೋದಳು. ಫ್ರೆಶ್ ಆಗಿ ಬಂದು ಬೆಡ್ ಮೇಲೆ ಕುಳಿತುಕೊಂಡ ಗೌತಮ್ ಕೈಗೆ ಪ್ಲೇಟ್ ಕೊಟ್ಟಳು ನಂದಿನಿ. ಗೌತಮ್ ತೆಗೆದುಕೊಳ್ಳದೆ ತಿನ್ನಿಸು ಎಂದನು. ನಂದಿನಿ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡುತ್ತಾ, ನಾನಾ ಎಂದಳು. ಹೌದು ನೀನೇ, ತಿನ್ನಿಸುವುದಿಲ್ಲ ಅಂದರೆ ಪ್ರೀತಿನ ಕರೀತೀನಿ ಎಂದು ಪ್ರೀತಿ ಎಂದು ದೀರ್ಘ ಎಳೆಯುತ್ತಾ ಕರೆಯುತ್ತಿದ್ದರೆ ತಕ್ಷಣವೇ ಅವನ ಬಾಯನ್ನು ಮುಚ್ಚಿ ತಿನ್ನಿಸುತ್ತೇನೆ ಎಂದಳು. ಗೌತಮ್ ನಗುತ್ತಾ ಬಾಯಿ ತೆಗೆದನು. ನಂದಿನಿ ತಿನ್ನಿಸುತ್ತಿದ್ದರೆ ಪ್ರೀತಿಯಿಂದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ತಿನ್ನುತ್ತಿದ್ದಾನೆ. ಅವನ ನೋಟದಿಂದ ತಪ್ಪಿಸಿಕೊಂಡು ತಿನ್ನಿಸಿ ಮೂತಿ ತೊಳೆದು ಕೆಳಗಡೆ ಪ್ಲೇಟ್ ಇಟ್ಟು ಮೇಲಕ್ಕೆ ಬಂದಳು. ಗೌತಮ್ ಕೆಲಸ ಮಾಡಿಕೊಳ್ಳುತ್ತಿದ್ದರೆ ಆ ಕಡೆ ತಿರುಗಿ ಮಲಗಿಕೊಂಡಳು. ಸ್ವಲ್ಪ ಹೊತ್ತಿಗೆ ಅವಳನ್ನು ಹತ್ತಿರಕ್ಕೆ ಎಳೆದುಕೊಂಡು ಮಲಗಿಕೊಂಡನು ಗೌತಮ್. ಫೋನ್ ರಿಂಗ್ ಆಗಿದ್ದರಿಂದ ನಂದಿನಿ ಎಚ್ಚರಗೊಂಡು ಫೋನ್ ತೆಗೆದು ನೋಡಿದಳು. ಮನೋಜ್ ತಂಗಿ ದೀಪ್ತಿಯಿಂದ ಕಾಲ್. ನಿಧಾನವಾಗಿ ಎದ್ದು ಬಾಲ್ಕನ್ನಿಗೆ ಹೋಗಿ ಕಾಲ್ ಪಿಕ್ ಮಾಡಿದಳು. ನಂದಿನಿ, ನಿಮ್ಮ ಅಕ್ಕ ಇಲ್ಲೇ ಕಲ್ಕತ್ತಾದಲ್ಲಿ ಇದ್ದಾಳೆ ಎಂದು ದೀಪ್ತಿ ಹೇಳಿದ ತಕ್ಷಣ ನಂದಿನಿಯ ಮುಖ ಸಂತೋಷದಿಂದ ಕಂಗೊಳಿಸುತ್ತಿದೆ.
ನಿಜವಾಗ್ಲೂನಾ? ಎಲ್ಲಿದ್ದಾಳೆ? ಚೆನ್ನಾಗಿಯೇ ಇದ್ದಾಳಲ್ವಾ ಎಂದು ಕೇಳಿದಳು ನಂದಿನಿ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ನಿನಗೆ ವಿಡಿಯೋ ಕಳಿಸಿದ್ದೀನಿ ನೋಡೆ ಎಂದಳು ದೀಪ್ತಿ. ತಕ್ಷಣವೇ ನಂದಿನಿ ವಿಡಿಯೋ ಓಪನ್ ಮಾಡಿದಳು. ನಿವೇದಿತಾ ಸಿಂಪಲ್ ಕಾಟನ್ ಚೂಡಿದಾರ್ನಲ್ಲಿ ಮೈಕ್ರೋಸಾಫ್ಟ್ ಆಫೀಸ್ನಿಂದ ತನ್ನ ರೂಮ್ಗೆ ನಡೆದುಕೊಂಡು ಹೋಗುತ್ತಿರುವ ವಿಡಿಯೋ ಅದು. ಅದನ್ನು ನೋಡಿ, ಅಕ್ಕ ಅಲ್ಲೇ ಜಾಬ್ ಮಾಡುತ್ತಿದ್ದಾಳಾ? ಅವಳ ಜೊತೆಯಲ್ಲಿ ಇನ್ನೂ ಯಾರಾದರೂ ಇದ್ದಾರಾ? ಅಂದರೆ ಯಾರನ್ನಾದರೂ ಮದುವೆ ಮಾಡಿಕೊಂಡಿದ್ದಾಳಾ ಎಂದು ಕೇಳಲಾಗದೆ ಕೇಳಿದಳು ನಂದಿನಿ. ಇಲ್ಲ ಕಣೆ, ಸಿಂಗಲ್ ಆಗೇ ಇದ್ದಾಳೆ. ನಿನ್ನೆ ನಾನು ಆಫೀಸಿನಿಂದ ಹೊರಗೆ ಬರುತ್ತಿರುವಾಗ ಅಕ್ಕ ಕಾಣಿಸಿದಳು. ತಕ್ಷಣವೇ ಫಾಲೋ ಮಾಡಿದೆ. ನಾನು ಇರುವ ಪಿ ಜಿಗೆ ಹತ್ತಿರದಲ್ಲಿಯೇ ಇರುತ್ತಿದ್ದಾಳೆ. ರಾತ್ರಿ ಹೇಳಿದರೆ ನೀನು ಭಯ ಪಡ್ತೀಯಾ ಅಂತ ಈಗ ಕಾಲ್ ಮಾಡಿದೆ ಎಂದಳು. Thank you so much Deepti. ನನಗೆ ಎಷ್ಟು ಸಂತೋಷವಾಗ್ತಿದೆಯೋ ಅದನ್ನು ಮಾತುಗಳಲ್ಲಿ ಹೇಳಕ್ಕೆ ಆಗ್ತಿಲ್ಲ. ನಾನು ತಕ್ಷಣವೇ ಅಪ್ಪನಿಗೆ ಕಾಲ್ ಮಾಡಿ ಹೇಳ್ತೀನಿ ಎಂದಳು. ನಂದಿನಿ, ನಿಮ್ಮ ಅಕ್ಕ ಯಾಕೆ ಮನೆ ಬಿಟ್ಟು ಬಂದಳೋ ಏನೋ. ಅವರು ಬಂದರೆ ಅವರ ಬಳಿ ಏನೂ ಹೇಳದೇ ಇರಬಹುದು. ಅವರು ಬಲವಂತದಿಂದ ಕರೆದುಕೊಂಡು ಹೋದರೂ ಮತ್ತೆ ಓಡಿ ಹೋಗಬೇಕೆಂದು ನೋಡುತ್ತಾಳೆ. ನೀನು ಬಂದರೆ ಅಕ್ಕನ ಪ್ರಾಬ್ಲಮ್ ಏನು ಅಂತ ತಿಳಿದುಕೊಳ್ಳಬಹುದು. ಅನಂತರ ಏನು ಮಾಡಬೇಕು ಅಂತ ಥಿಂಕ್ ಮಾಡಬಹುದು ಎಂದಳು. ದೀಪ್ತಿ ಹೇಳುವುದು ಕರೆಕ್ಟಾಗಿ ಅನಿಸಿತು ನಂದಿನಿಗೆ. ಆದರೆ ನಾನು ಹೋಗುವುದಾದರೂ ಹೇಗೆ? ಗೌತಮ್ಗೆ ಹೇಳಿದರೆ ಹೋಗಲು ಒಪ್ಪಿಕೊಳ್ಳುವುದಿಲ್ಲ ಎಂದು ಆಲೋಚನೆ ಮಾಡುತ್ತಿರುವಾಗಲೇ, ಏನಾಯ್ತೆ, ಬರ್ತಿದೀಯಾ ತಾನೆ ಅಂತ ಕೇಳಿದಳು ದೀಪ್ತಿ. ಹಾ ದೀಪ್ತಿ, ಇವತ್ತೇ ಬರ್ತಿದ್ದೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಆಲೋಚನೆಯಲ್ಲಿ ಮುಳುಗಿದಳು. ಇಷ್ಟು ದಿನ ಅಕ್ಕ ಎಲ್ಲಿದ್ದಾಳೆ ಅಂತ ಗೊತ್ತಾಗದೆ ಎಲ್ಲರೂ ದುಃಖಪಟ್ಟೆವು. ಈಗ ಗೊತ್ತಾದ ಮೇಲೂ ಲೇಟ್ ಮಾಡುವುದು ಒಳ್ಳೆಯದಲ್ಲ. ಅಕ್ಕನ ಜೊತೆ ಮಾತನಾಡಿ ಹೇಗಾದರೂ ಮನೆಗೆ ಕರೆದುಕೊಂಡು ಬರಬೇಕು ಅಂತ ಅಂದುಕೊಂಡು ಗೌತಮ್ ಪಕ್ಕದಲ್ಲಿ ಬಂದು ಕುಳಿತುಕೊಂಡಳು. ನಾನು ಅಕ್ಕನ ಬಳಿ ಹೋಗುತ್ತಿದ್ದೇನೆ. ನಿಮಗೆ ಹೇಳಿದರೆ ನೀವು ಹೋಗಲು ಬಿಡುವುದಿಲ್ಲ. ಅದಕ್ಕೆ ನಿಮಗೆ ಹೇಳದೆ ಹೋಗುತ್ತಿದ್ದೇನೆ, ನನ್ನನ್ನು ಕ್ಷಮಿಸಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಒಂದು ಪೇಪರ್ ಮೇಲೆ ಅಕ್ಕನಿಗೋಸ್ಕರ ಕಲ್ಕತ್ತಾಗೆ ಹೋಗುತ್ತಿದ್ದೇನೆ, ಅಕ್ಕನನ್ನು ಕರೆದುಕೊಂಡು ಬೇಗ ಬಂದು ಬಿಡುತ್ತೇನೆ, ಹೇಳದೇ ಹೋಗುತ್ತಿರುವುದಕ್ಕೆ ನನ್ನನ್ನು ಕ್ಷಮಿಸಿ ಅಂತ ಬರೆದು ಅದರ ಮೇಲೆ ವಾಟರ್ ಬಾಟಲ್ ಇಟ್ಟಿದಳು. ಎರಡು ಜೊತೆ ಬಟ್ಟೆಗಳನ್ನು ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಕೊಂಡು ಸಾರಿ ಗೌತಮ್ ಎಂದು ಅವನ ಹಣೆಯ ಮೇಲೆ ಮುತ್ತಿಟ್ಟು ಹೊರಗೆ ಹೊರಟು ಹೋದಳು. ಏರ್ಪೋರ್ಟ್ಗೆ ಹೋಗಿ ಕಲ್ಕತ್ತಾಗೆ ಹೋಗೋ ಫ್ಲೈಟ್ನಲ್ಲಿ ಕುಳಿತುಕೊಂಡು ಹಾಗೆಯೇ ಸುಮ್ಮನೆ ಕಣ್ಣು ಮುಚ್ಚಿಕೊಂಡಳು. ಫ್ಲೈಟ್ ಸ್ಟಾರ್ಟ್ ಆಗುತ್ತಿರುವಾಗ ನಿಧಾನವಾಗಿ ಕಣ್ಣುಗಳನ್ನು ತೆರೆದು ಪಕ್ಕಕ್ಕೆ ನೋಡಿದಳು. ಪಕ್ಕದ ಸೀಟಿನಲ್ಲಿ ತನ್ನನ್ನೇ ಕೋಪದಿಂದ ನೋಡುತ್ತಿರುವ ಗೌತಮ್ ಕಾಣಿಸುವಷ್ಟರಲ್ಲಿ ಅವಾಕ್ಕಾದಳು ನಂದಿನಿ. ನಿಜವಾಗ್ಲೂ ಗೌತಮ್ನೇನಾ ಎಂದು ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದಳು.
ಗುರುಗುಟ್ಕೊಂಡು ನೋಡುತ್ತಿರುವ ಗೌತಮ್ನನ್ನ ನೋಡಿ, ನಾನು ಈ ರೀತಿ ಬುಕ್ಕಾದನೇನು, ಇನ್ನು ನನ್ನ ಕೆಲಸ ಮುಗಿದು ಹೋಯಿತು ಎಂದು ದೀನಳಾಗಿ ಅವನ ಕಡೆ ನೋಡಿದಳು. ರೀ ಅದು ಅಂತ ಏನನ್ನೋ ಹೇಳಲು ಹೋದ ನಂದಿನಿಯ ಮೇಲೆ ನಿನ್ನ ಎಂದು ಕೈ ಎತ್ತಿದನು. ಗೌತಮ್ ಹೊಡೆಯುತ್ತಿದ್ದಾನೆ ಅಂತ ಭಯದಿಂದ ಕಣ್ಣು ಮುಚ್ಚಿಕೊಂಡ ನಂದಿನಿ ಅವನ ಕೈ ಅವಳ ಕೆನ್ನೆಯನ್ನು ತಾಕದೇ ಇದ್ದಿದ್ದರಿಂದ ನಿಧಾನವಾಗಿ ಕಣ್ಣು ತೆರೆದಳು. ನಿಮ್ಮಕ್ಕನ ಬಗ್ಗೆ ತಿಳಿದಾಗ ನನಗೆ ಹೇಳಬೇಕು ತಾನೆ? ಈ ರೀತಿ ಒಂಟಿಯಾಗಿ ಹೋದರೆ ನಿನಗೆ ಏನಾದರೂ ಆದರೆ ಯಾರು ರೆಸ್ಪಾನ್ಸಿಬಿಲಿಟಿ ಎಂದು ಗಟ್ಟಿಯಾಗಿ ಕೇಳುವಷ್ಟರಲ್ಲಿ ನಂದಿನಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಅವಳ ಕಣ್ಣಲ್ಲಿ ಕಣ್ಣೀರು ನೋಡಿ ಸ್ವಲ್ಪ ಕೂಲಾದನು ಗೌತಮ್. ಸಾರಿ ರೀ, ನಿಮಗೆ ಹೇಳಿದರೆ ನೀವು ಬೇಡ ಅಂತೀರಾ ಅಂತ ಹೇಳಿ ಹೇಳಲಿಲ್ಲ. ಹೇಗೂ ನನಗೆ ಗೊತ್ತಿರುವ ಸಿಟಿನೇ ಅಲ್ವಾ, ಅದರಲ್ಲಿಯೂ ದೀಪ್ತಿ ಇದ್ದಾಳೆ ಅಲ್ವಾ ಅಂತ ಅಂದುಕೊಂಡು ಹೋಗುತ್ತಿದ್ದೇನೆ ಎಂದಳು ತಲೆ ತಗ್ಗಿಸಿಕೊಂಡು. ಸರಿ, ಅಳಬೇಡ ಸುಮ್ಮನಿರು ಎಂದು ಅವಳ ತಲೆ ಎತ್ತಿ ಕಣ್ಣೀರು ಒರೆಸಿ, ಇನ್ನೊಂದು ಬಾರಿ ಈ ರೀತಿ ಹೇಳದೆ ಕೇಳದೆ ಎಲ್ಲಿಗೂ ಹೋಗಬೇಡ ಎಂದನು. ಸರಿ ಎಂದು ತಲೆ ಆಡಿಸಿದಳು ನಂದಿನಿ. ನಂದಿನಿ ಕಲ್ಕತ್ತಾಗೆ ಹೋಗುತ್ತಿದ್ದಾಳೆ ಅಂತ ತಿಳಿದುಕೊಂಡ ಪ್ರದೀಪ್ ನಂದಿನಿ ಹೋಗುವ ನೆಕ್ಸ್ಟ್ ಫ್ಲೈಟ್ಗೆ ಕಲ್ಕತ್ತಾಗೆ ಅವನು ಹೊರಟನು. ಮಧ್ಯಾಹ್ನದ ಅಷ್ಟೊತ್ತಿಗೆ ಕಲ್ಕತ್ತಾಗೆ ಸೇರಿಕೊಂಡರು ನಂದಿನಿ ಗೌತಮ್. ಲಂಚ್ ಮಾಡಿ ದೀಪ್ತಿ ಕಳಿಸಿದ ಲೊಕೇಶನ್ನಿಂದ ನಿವೇದಿತಾ ಇರೋ ಪ್ಲೇಸ್ಗೆ ಸೇರಿಕೊಂಡರು. ಇಲ್ಲೇ ಇರ್ತಾಳೆ, ಇವತ್ತು ಮಾರ್ನಿಂಗ್ ಶಿಫ್ಟ್ಗೆ ಹೋಗಿದ್ದಾಳೆ, ಇನ್ನೇನು ಸ್ವಲ್ಪ ಹೊತ್ತಿಗೆ ಬಂದು ಬಿಡುತ್ತಾಳೆ ಎಂದಳು ದೀಪ್ತಿ. ರೂಮಿನ ಪಕ್ಕದಲ್ಲೇ ಇರುವ ಟೇಬಲ್ ಮೇಲೆ ಕುಳಿತುಕೊಂಡು ನಿವೇದಿತಾಗೋಸ್ಕರ ಎದುರು ನೋಡುತ್ತಿದ್ದಾರೆ. ನಂದಿನಿ ಫ್ಲೈಟ್ ಇಳಿದಾಗನಿಂದ ಪ್ರದೀಪ್ ಮನುಷ್ಯರು ನಂದಿನಿ ಗೌತಮ್ರನ್ನು ಫಾಲೋ ಮಾಡುತ್ತಿದ್ದಾರೆ. ಸ್ವಲ್ಪ ಹೊತ್ತಿಗೆ ಪ್ರದೀಪ್ ಲೊಕೇಶನ್ ಬಳಿ ಬಂದು ನಿವೇದಿತಾ ರೂಮಿನ ಎದುರಿಗೆ ಸ್ವಲ್ಪ ದೂರದಲ್ಲಿ ಕಾರಿನಲ್ಲಿ ಕುಳಿತುಕೊಂಡಿದ್ದಾನೆ. ಅಣ್ಣ, ಅಲ್ಲಿ ಮೂರು ಜನ ಇದ್ದಾರೆ, ನೋಡಿದರೆ ಯಾರಿಗೋಸ್ಕರನೋ ಹುಡುಕುತ್ತಿರುವ ಹಾಗೆ ಕಾಣಿಸುತ್ತಿದ್ದಾರೆ ಎಂದನು ಪ್ರದೀಪ್ ಮನುಷ್ಯ. ನಂದಿನಿ ಸಿಂಗಲ್ ಆಗಿ ಬರ್ತಾಳೆ ಅಂದುಕೊಂಡರೆ ಆ ಗೌತಮ್ ಸಹ ಬಂದಿದ್ದಾನೆ. ನಂದಿನಿ ತನ್ನ ಪ್ರಾಣ ಹೋದರೂ ಸಹ ತನ್ನಷ್ಟಕ್ಕೆ ತಾನು ಬರುವುದಿಲ್ಲ ಅಂತ ನನಗೆ ಅರ್ಥವಾಯಿತು. ನಂದಿನಿ ಇಲ್ಲಿರುವಾಗಲೇ ಏನೋ ಒಂದು ಮಾಡಬೇಕು. ಆ ಗೌತಮ್ ಮನೆಯಲ್ಲಿ ಇದ್ದರೆ ನಂದಿನಿಯನ್ನ ಟಚ್ ಮಾಡುವುದು ಅಷ್ಟೊಂದು ಈಸಿ ಅಲ್ಲ ಎಂದು ಪ್ಲಾನ್ ಮಾಡುವುದರಲ್ಲಿ ಮುಳುಗಿ ಹೋದನು. ಸ್ವಲ್ಪ ಸಮಯದ ನಂತರ ನಿವೇದಿತಾ ನಡೆದುಕೊಂಡು ಬರುತ್ತಿರುವುದು ಕಾಣಿಸಿತು ಪ್ರದೀಪ್ಗೆ. ಇವಳು ಇಲ್ಲೇ ಇದ್ದಾಳಾ? ಇವಳು ಮನೆಯಿಂದ ಓಡಿ ಹೋಗಿದ್ದಕ್ಕೇನೆ ನಂದಿನಿ ನನಗೆ ದೂರವಾಗಿದ್ದು ಎಂದು ಕೋಪವಾಗಿ ನಿವೇದಿತಾಳ ಕಡೆಗೆ ನೋಡುತ್ತಿದ್ದಾನೆ ಪ್ರದೀಪ್. ಲೋ, ರೆಡಿಯಾಗಿ ಇರ್ರೋ, ನಂದಿನಿ ಕಾಣಿಸಿದರೆ ಏನು ಮಾಡಬೇಕು ಅಂತ ನೆನಪಿದೆ ತಾನೆ, ಸ್ವಲ್ಪನೂ ಮಿಸ್ ಆಗಬಾರ್ದು ಎಂದು ತನ್ನ ಮನುಷ್ಯರನ್ನು ಅಲರ್ಟ್ ಮಾಡಿದನು ಪ್ರದೀಪ್. ಕಿಟಿಕಿಯಿಂದ ನಿವೇದಿತಾ ಬರುವುದನ್ನು ನೋಡಿ ಅಕ್ಕ ಎಂದು ಸಂತೋಷದಿಂದ ಹೊರಗಡೆ ಓಡಿ ಬಂದಳು ನಂದಿನಿ.
ನಿವೇದಿತಾ ಶಾಕ್ನಿಂದ ಅಲ್ಲೇ ನಿಂತುಕೊಂಡು ಬಿಟ್ಟಳು. ಲೋ ಹೋಗ್ರೋ ಎಂದು ಪ್ರದೀಪ್ ಸನ್ನೆ ಮಾಡಿದ್ದರಿಂದ ತನ್ನ ಮನುಷ್ಯರು ಕಾರಿನಿಂದ ಇಳಿದರು. ಕಾರ್ ಹಿಡಿಯುವುದೇ ತಡ, ಢಮ್ ಎಂದು ಜೋರಾಗಿ ಸೌಂಡ್ ಮಾಡುತ್ತಾ ಅವರು ಬಂದಿದ್ದ ಎರಡು ಕಾರುಗಳು ಬ್ಲಾಸ್ಟ್ ಆದವು. ಆ ರೌಡಿಗಳ ಜೊತೆಯಲ್ಲೇ ಪ್ರದೀಪ್ನು ಸಹ ಶಾಕ್ ಆಗಿ ನೋಡುತ್ತಿದ್ದಾನೆ. ನಂದಿನಿ ನಿವೇದಿತಾ ಕಿವಿಗಳು ಮುಚ್ಚಿಕೊಂಡು ಭಯದಿಂದ ಒಳಗಡೆಗೆ ಓಡಿ ಹೋದರು. ಆ ಕಾರುಗಳು ಬ್ಲಾಸ್ಟ್ ಆಗಿ ಪ್ರದೀಪ್ನ ಕಾರಿನ ಮೇಲೆ ಬೀಳುತ್ತಿರುವುದನ್ನು ಗಮನಿಸಿ ಪ್ರದೀಪ್ ತಕ್ಷಣವೇ ಕಾರ್ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದನು. ಇದ್ದಕ್ಕಿದ್ದಂತೆ ಕಾರುಗಳು ಯಾಕೆ ಬ್ಲಾಸ್ಟ್ ಆದವು, ಈ ಕೆಲಸವನ್ನು ಯಾರು ಮಾಡಿರುತ್ತಾರೆ ಎಂದು ಆಲೋಚನೆ ಮಾಡುತ್ತಿರುವಾಗಲೇ ತನ್ನ ಕಾರನ್ನು ಪೊಲೀಸರು ತಡೆದರು. Mister Pradeep Krishna, you're under arrest ಎಂದು ಗನ್ನನ್ನ ಗುರಿಯಿಟ್ಟರು. ಪ್ರದೀಪ್ ಏನೂ ಅರ್ಥ ಆಗದವನಂತೆ ನೋಡುತ್ತಾ, ಎಷ್ಟು ಧೈರ್ಯವಿದ್ದರೆ ನನ್ನನ್ನೇ ಅರೆಸ್ಟ್ ಮಾಡ್ತೀರಾ? ನಾನು ಏನು ಮಾಡಿದೆ ಅಂತ ಅರೆಸ್ಟ್ ಮಾಡ್ತಿದ್ದೀರಾ ಎಂದನು ಕೋಪದಿಂದ. ಮುಂಬೈ ಮಾಫಿಯಾ ಜೊತೆ ಸೇರಿ ಕೋಲ್ಕತ್ತಾ ಸಿಟಿಯಲ್ಲಿ ಬಾಂಬ್ ಇಟ್ಟಿದ್ದೀರಾ ಎಂದು ಪೊಲೀಸರು ಹೇಳಿದ ತಕ್ಷಣ, ವಾಟ್, ನಾನು ಬಾಂಬುಗಳು ಇಡುವುದೇನು, ಏನು ಮಾತನಾಡ್ತಿದ್ದೀರಾ ಎಂದು ಪ್ರದೀಪ್ ಫೈರ್ ಆದಾಗ ಒಂದು ವಾಯ್ಸ್ ರೆಕಾರ್ಡಿಂಗ್ ತೋರಿಸಿ, ಈ ವಾಯ್ಸ್ ನಿಮ್ದೇನಾ ಎಂದು ಕೇಳಿದರು ಆಫೀಸರ್ಸ್. ಮುಂಬೈ ಮಾಫಿಯಾ ಡಾನ್ ಜೊತೆ ಬಾಂಬುಗಳು ಹಿಡಿಯುವ ವಿಷಯದ ಬಗ್ಗೆ ಮಾತನಾಡಿದ ರೆಕಾರ್ಡಿಂಗ್ ಅದು. ವಾಯ್ಸ್ ನಂದೇ, ಆದರೆ ನಾನು ಮಾಡಲಿಲ್ಲ ಎಂದನು. ಅವೆಲ್ಲ ನೀವು ಸ್ಟೇಷನ್ನಲ್ಲೇ ಹೇಳಿಕೊಳ್ಳಿ ಎಂದು ಪೊಲೀಸರು ಪ್ರದೀಪ್ನನ್ನು ಜೀಪು ಹತ್ತಿಸಿದರು. ಯಾರೋ ಸರಿಯಾಗಿ ಪ್ಲಾನ್ ಮಾಡಿ ನನ್ನ ರೆಪ್ಯುಟೇಷನ್ ಹಾಳು ಮಾಡಬೇಕೆಂದು ಇದೆಲ್ಲ ಮಾಡುತ್ತಿದ್ದಾರೆ. ಸರ್ವರ್ಸನ್ನ ಯಾಕೆ ಮಾಡಿಸಿದ್ದು ಕೂಡ ಅವನೇ ಆಗಿರುತ್ತಾನೆ. ಯಾರೋ ನೀನು ಎಂದು ಹಲ್ಲುಗಳನ್ನು ಗಟ್ಟಿಯಾಗಿ ಕಚ್ಚುತ್ತಾ ಗಟ್ಟಿಯಾಗಿ ಮುಷ್ಟಿ ಹಿಡಿದು ಜೋರಾಗಿ ಕಿರಿಚಿದನು ಪ್ರದೀಪ್. ಏಳು ನಿವೇದಿತಾ, ಮದುವೆ ಮಂಟಪದಿಂದ ಯಾಕೆ ಬಂದು ಬಿಟ್ಟೆ? ಯಾರನ್ನಾದರೂ ಪ್ರೀತಿಸಿದ್ದ ಎಂದು ತಲೆ ಬಗ್ಗಿಸಿಕೊಂಡು ಟೆನ್ಷನ್ನಿಂದ ಕೈಗಳನ್ನು ಹಿಸುಕಿಕೊಳ್ಳುತ್ತಿರುವ ನಿವೇದಿತಳನ್ನು ನೋಡುತ್ತಾ ಕೇಳಿದನು ಗೌತಮ್. ನಿವೇದಿತಾ ಮೌನವಾಗಿ ಇದ್ದಿದ್ದರಿಂದ, ಸರಿ ನಾನು ಹೊರಗಡೆಗೆ ಹೋಗುತ್ತಿದ್ದೇನೆ ಅಂತ ಹೇಳಿ ನೀನು ಮಾತನಾಡು ಎಂದು ನಂದಿನಿಗೆ ಸನ್ನೆ ಮಾಡಿ ಹೊರಗಡೆಗೆ ಬಂದನು. ಇನ್ನು ನಾನು ಹೊರಡ್ತೀನಿ ಅಂತ ಹೇಳಿ ದೀಪ್ತಿ ಸಹ ಗೌತಮ್ ಹಿಂದೆಯೇ ಬಂದಳು. Thank you Deepti ಎಂದನು ಗೌತಮ್ ನಗುತ್ತಾ. ಸೋಕೆ ಅಣ್ಣ, ನಂದಿನಿಯನ್ನ ಚೆನ್ನಾಗಿ ನೋಡಿಕೊಳ್ಳಿ ಅಂತ ಬಾಯಿ ಹೇಳಿ ತನ್ನ ಪಿಜಿಗೆ ಹೊರಟು ಹೋದಳು ದೀಪ್ತಿ. ಫೋನ್ ರಿಂಗ್ ಆಗಿದ್ದರಿಂದ ಕಾಲ್ ಪಿಕ್ ಮಾಡಿ, ಎಲ್ಲ ಓಕೆನಾ ಎಂದು ಕೇಳಿದನು ಗೌತಮ್. ಎಸ್ ಸರ್, ನೀವು ಹೇಳಿದಂಗೆ ಮಾಡಿದ್ವಿ ಎಂದು ಹೇಳಿದ್ದಕ್ಕೆ ಓಕೆ ಎಂದು ಫೋನ್ ಇಟ್ಟು, ಪ್ರದೀಪ್ ನನ್ನ ಜೊತೆನೇ ಇಟ್ಕೊಳ್ತಿದೀಯಾ? Your count down start now ಅಂತ ಅಂದುಕೊಂಡು ಕಿಲ್ಲಿಂಗ್ ಸ್ಮೈಲ್ ಕೊಡುತ್ತಾ ಪಕ್ಕದಲ್ಲೇ ಇರುವ ರೆಸ್ಟೋರೆಂಟ್ ಒಳಗಡೆ ಹೋದನು.
ಪ್ರದೀಪ್ನ ನಿಜ ಸ್ವರೂಪ ತಿಳಿದಾಗನಿಂದ ಅವನ ಪ್ರತಿ ಮೂಮೆಂಟ್ಸನ್ನು ಅಬ್ಸರ್ವ್ ಮಾಡುತ್ತಿದ್ದಾನೆ ಗೌತಮ್. ಪ್ರದೀಪ್ ಕೋಲ್ಕತ್ತಾಗೆ ಬಂದನೆಂದು ಗೊತ್ತಾಗಿ ತನ್ನ ಮನುಷ್ಯರ ಜೊತೆ ಪ್ಲಾನ್ ಮಾಡಿ ಪ್ರದೀಪ್ನನ್ನು ಅರೆಸ್ಟ್ ಮಾಡಿಸಿದನು. ನಂದಿನಿ ನಿವೇದಿತಾಳ ಕೈಗಳನ್ನು ಹಿಡಿದುಕೊಂಡು, ಅಕ್ಕ ಏನಾಯಿತು, ಯಾಕೆ ಮದುವೆ ಮಾಡಿಕೊಳ್ಳದೆ ಬಂದು ಯಾರೂ ಇಲ್ಲದಂಗೆ ಈ ರೀತಿ ಒಂಟಿಯಾಗಿ ಇದ್ದೀಯಾ ಎಂದು ಕೇಳಿದಳು ನಂದಿನಿ ಕಣ್ಣಲ್ಲಿ ನೀರಾಕಿಕೊಳ್ಳುತ್ತಾ. ನಿವೇದಿತಾ ನಂದಿನಿಯ ಕಡೆ ನೋಡುತ್ತಾ, ನನ್ನದಲ್ಲದ ಬದುಕನ್ನು ಪಡೆಯಲು ಸಾಧ್ಯವಾಗದೆ ಬಂದು ಬಿಟ್ಟೆ ಎಂದಳು. ನಂದಿನಿ ಅರ್ಥ ಆಗದವಳಂತೆ ನೋಡುತ್ತಿದ್ದರೆ, ಏನು ಅರ್ಥ ಆಗ್ತಿಲ್ವಾ? ಗೌತಮ್ ನೀನು ಪ್ರೀತಿಸಿಕೊಳ್ಳುತ್ತಿದ್ದೀರಿ ಅಂತ ನನಗೆ ಗೊತ್ತು ಎಂದಳು. ಆ ಮಾತಿಗೆ ನಂದಿನಿ ಶಾಕ್ನಿಂದ ಕಣ್ಣುಗಳು ದೊಡ್ಡವು ಮಾಡಿ ನೋಡಿದಳು. ಏನು ಇವಳಿಗೆ ಗೊತ್ತಾಯಿತು ಅಂತ ಅಂದುಕೊಳ್ಳುತ್ತಿದ್ದೀಯಾ? ತನ್ನ ಮದುವೆಯ ದಿನ ಏನು ನಡೆಯಿತೆಂದು ಹೇಳಲು ಶುರು ಮಾಡಿದಳು ನಿವೇದಿತಾ. ಗೌತಮ್ ನಿವೇದಿತಾ ಮದುವೆಯ ದಿನ. ಗೌತಮ್ ಆಗ ತಾನೇ ಮಂಟಪದ ಒಳಗಡೆ ಕಾಲಿಡುತ್ತಿದ್ದಾನೆ. ವಿಶ್ವನಾಥ್ ವಿರಾಟ್ ಎದುರಿಗೆ ಬಂದು ಕಾಲುಗಳು ತೊಳೆದು ಒಳಗಡೆ ಕರೆದುಕೊಂಡು ಬಂದರು. ಕಾರಿನಲ್ಲಿ ಇರುವ ಗೌತಮ್ ಲಗೇಜ್ ತೆಗೆದುಕೊಂಡು ಒಳಗೆ ಇಡುತ್ತಿದ್ದಾನೆ Virat. Sir, Gautam sir phone ಇಲ್ಲೇ ಇದೆ, ಅವರಿಗೆ ಕೊಡಿ ಎಂದು ಗೌತಮ್ ಫೋನನ್ನು ವಿರಾಟ್ ಕೈಗೆ ಕೊಟ್ಟನು ಡ್ರೈವರ್. ಫೋನ್ ತೆಗೆದುಕೊಂಡು ಲಗೇಜ್ ಮದುವೆಯ ಗಂಡಿನ ರೂಮಿನಲ್ಲಿ ಇಟ್ಟು ಗೌತಮ್ಗೆ ಫೋನ್ ಕೊಡಲು ಹೋಗುತ್ತಿದ್ದರೆ ವಿರಾಟ್ ಎಂದು ನಿವೇದಿತಾ ಕರೆದಿದ್ದಕ್ಕೆ ನಿವೇದಿತಾಳ ರೂಮಿಗೆ ಹೋದನು ವಿರಾಟ್. ಹೇಳಕ್ಕ, ನಂದಿನಿ ಎಲ್ಲಿಗೆ ಹೋಗಿದ್ದಾಳೆ? ಮದುವೆಯಲ್ಲಿ ನನ್ನ ಪಕ್ಕದಲ್ಲೇ ಇರುವಂತೆ ಹೇಳಿದೆ ಅಲ್ವಾ? ಆದರೂ ಎಲ್ಲೆಲ್ಲೋ ತಿರುಗುತ್ತಿದ್ದಾಳೆ. ಮದುವೆ ಸ್ಟಾರ್ಟ್ ಆಗ್ತಾ ಇದೆ, ಬೇಗ ಬರಕ್ಕೆ ಹೇಳು ಎಂದಳು ನಿವೇದಿತಾ. ಆಯ್ತು ಅಕ್ಕ ಎಂದು ಮುಂದಕ್ಕೆ ಹೋಗಿ ಮತ್ತೆ ಹಿಂದಕ್ಕೆ ಬಂದು, ಅಕ್ಕ ಇದು ಭಾವನ ಫೋನ್, ಕಾರಿನಲ್ಲಿ ಮರೆತು ಹೋಗಿದ್ದಾರೆ, ಕೊಟ್ಬಿಡು ಎಂದು ಫೋನನ್ನು ನಿವೇದಿತಾಳ ಕೈಗೆ ಕೊಟ್ಟು ನಂದಿನಿಗೋಸ್ಕರ ಹೋದನು ವಿರಾಟ್. ಗೌತಮ್ ಫೋನನ್ನು ದಿಟ್ಟಿಸಿ ನೋಡುತ್ತಾ, ವಾವ್ ಐಫೋನ್, ಫೋಟೋಸ್ ಚೆನ್ನಾಗಿ ಬರುತ್ತವೆ ಎಂದು ಸೆಲ್ಫಿ ತೆಗೆದುಕೊಳ್ಳಲು ಹೋಗಿ ಅವರ ಫೋನಲ್ಲಿ ಫೋಟೋಸ್ ತೆಗೆದುಕೊಂಡರೆ ಏನಾದರೂ ಅಂದುಕೊಳ್ಳುತ್ತಾರೇನೋ. ಆ ಅಂದುಕೊಂಡರೆ ಏನೂ ಆಗುವುದಿಲ್ಲ ಬಿಡು, ನನ್ನ ಬಾವಿ ಗಂಡನೇ ಅಲ್ವಾ ಅಂತ ನಗೆದುಕೊಂಡು ಡಿಫ್ರೆಂಟ್ ಡಿಫ್ರೆಂಟಾಗಿ ಫೋಸುಗಳನ್ನು ಕೊಡುತ್ತಾ ಸೆಲ್ಫಿಗಳನ್ನು ತೆಗೆದುಕೊಂಡು ಚೇರಿನ ಮೇಲೆ ಕುಳಿತುಕೊಂಡು ಒಂದೊಂದಾಗಿ ಓಪನ್ ಮಾಡುತ್ತಾ ನೋಡುತ್ತಿದ್ದಾಳೆ. ಎಷ್ಟಾದರೂ ಐಫೋನ್ ಐಫೋನೇ, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಅಂತ ಎಲ್ಲ ಫೋಟೋಸ್ ನೋಡುತ್ತಿದ್ದರೆ ಗೌತಮ್ನ ಫೋಟೋಸ್ ಕಾಣಿಸಿದವು. ಗೌತಮ್ ಫೋಟೋಗಳನ್ನೆಲ್ಲ ನೋಡುತ್ತಾ ಮೆಮೊರೀಸ್ ಆಲ್ಬಮ್ ಓಪನ್ ಮಾಡಿದಳು. ಅದರಲ್ಲಿ ಗೌತಮ್ ಮೀಟಿಂಗ್ ಪಿಕ್ಸ್, ಫ್ರೆಂಡ್ಸ್ ಜೊತೆ ಕ್ಲೈಂಟ್ಸ್ ಜೊತೆ ಇರುವ ಪಿಕ್ಸ್ ಎಲ್ಲ ಓಪನ್ ಮಾಡಿ ನೋಡುತ್ತಿದ್ದಳು. ಅದರಲ್ಲಿ ಕಾಣಿಸಿದ ಒಂದು ಫೋಟೋ ನೋಡಿ ಅವಾಕ್ಕಾಗಿ ಕಣ್ಣುಗಳು ದೊಡ್ಡವು ಮಾಡಿದಳು ನಿವೇದಿತಾ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.